ಲಂಬಾಣಿ ಸಮುದಾಯದ ಹೆಣ್ಣು ಮಕ್ಕಳು ಪ್ರತಿ ವರ್ಷ ದೀಪಾವಳಿ ದಿನ ಅವರ ಗ್ರಾಮವನ್ನ, ಅವರ ಗ್ರಾಮದ ಜನರನ್ನ ರಕ್ಷಿಸೋದಕ್ಕೆ ಒಂದು ವ್ರತವನ್ನೇ ಮಾಡ್ತಾರೆ. ನಿಮಗೆ ಲಂಬಾಣಿ ಸಮುದಾಯದವರು ಆಚರಿಸ್ತಕ್ಕಂಥ ದೀಪಾವಳಿ ಹಬ್ಬದ ಬಗ್ಗೆ ಗೊತ್ತಾ? ಎಸ್ಪೆಷಲಿ ಲಂಬಾಣಿ ಸಮುದಾಯದ ಹೆಣ್ಣು ಮಕ್ಕಳು ಬೆಳಗ್ಗೆ ಬೇಗ ಎದ್ದು ಶುದ್ಧವಾಗಿ ತಮ್ಮ ಕೈಗಳಲ್ಲಿ ಬುಟ್ಟಿಗಳನ್ನ, ಜರಡಿಗಳನ್ನ ಹಿಡಿದು ಅವರ ಗೋರ್ಬೋಲಿ ಭಾಷೆಯ ಹಾಡುಗಳನ್ನು ಹಾಡುತ್ತಾ ಪ್ರಕೃತಿಯ ಕಡೆಗೆ ನಡೀತಾರೆ. ಆಮೇಲೆ ಪ್ರಕೃತಿ ಮಾತೆಗೆ ನಮಸ್ಕರಿಸಿ ವಿವಿಧ ಹೂವುಗಳನ್ನು ತಂದು ಪೂಜೆ ಮಾಡಿ ಅಲ್ಲಿಂದ ಆ ಹೂವುಗಳನ್ನ ಅವರ ಗ್ರಾಮದ ದೇವಾಲಯ ಮತ್ತು ಆ ಗ್ರಾಮದ ಪ್ರತಿಯೊಂದು ಮನೆಯ ಬಾಗಿಲಿನಲ್ಲಿ ಗೋವಿನ ಸಗಣಿಯ ಜೊತೆಯಲ್ಲಿ ತಂದಂತ ಹೂವುಗಳನ್ನ ಇಟ್ಟು ಆ ಬಾಗಿಲಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಡ್ತಾರೆ. ಅದಾದ ನಂತರ ಪ್ರತಿಯೊಂದು ಮನೆಗಳಲ್ಲೂ ಹಬ್ಬ ಶುರು ಆಗುತ್ತೆ. ಹಬ್ಬದಲ್ಲಿ ತಮ್ಮ ಹಿರೀಕರಿಗೆ ಪೂಜೆ ಸಲ್ಲಿಸಿ ತಾವು ಪ್ರತಿನಿತ್ಯ ಆಹಾರ ತಯಾರಿಸುವಂತಹ ಒಲೆಗೆ ಪೂಜೆ ಮಾಡಿ ಅಗ್ನಿ ಮಾತೆಗೆ ನಮಸ್ಕರಿಸುತ್ತಾ ತಮ್ಮ ಹಿರಿಯರಿಗೆ ಗೌರವ ಸಲ್ಲಿಸ್ತಾರೆ. ಅದಾದ ನಂತರ ಗ್ರಾಮ ದೇವತೆಯನ್ನು ಅಲಂಕರಿಸಿ ತಮ್ಮ ವಿಶೇಷ ನೃತ್ಯಗಳ ಜೊತೆ ಕುಣಿದು ಗ್ರಾಮ ದೇವತೆಯನ್ನು ಸಂತೃಪ್ತಿ ಪಡಿಸ್ತಾರೆ. ಅಂಡ್ ಅವತ್ತಿನ ರಾತ್ರಿ ಅದೇ ಕನ್ಯೆಯರು, ಅಂದ್ರೆ ಆ ಬೆಳಿಗ್ಗೆ ಹೂವು ತರಕ್ಕೆ ಹೋದಂತ ಹುಡುಗಿಯರು ತಮ್ಮ ಕೈಗಳಲ್ಲಿ ದೀಪಗಳನ್ನ ಹಿಡಿದು ಬೆಳಗುತ್ತಾ ಅವರ ಭಾಷೆಯಲ್ಲಿ ಪ್ರತಿ ಮನೆ ಮನೆಗೆ ತೆರಳಿ ಅವರಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬರದಂತೆ ರಕ್ಷಿಸುವಂತ ಪ್ರತಿ ಮನೆ ಮನೆಗೆ ತೆರಳಿ ದೇವರ ಹತ್ರ ಬೇಡ್ಕೊಂತಾರೆ. ಹೀಗೆ ಲಂಬಾಣಿ ಸಮುದಾಯದ ಹೆಣ್ಣು ಮಕ್ಕಳು ಪ್ರತಿ ವರ್ಷ ದೀಪಾವಳಿ ದಿನ ಅವರ ಗ್ರಾಮವನ್ನ, ಅವರ ಗ್ರಾಮದ ಜನರನ್ನ ರಕ್ಷಿಸೋದಕ್ಕೆ ಒಂದು ವ್ರತವನ್ನೇ ಮಾಡ್ತಾರೆ.